ಎಲ್ರಿಗೂ ನಮಸ್ಕಾರ. ಈ ದಿನ ಮುಳಬಾಗಿಲು ತಾಲೂಕು ಗುಮ್ಮಕಲ್ ಗ್ರಾಮ ಪಂಚಾಯತಿಯ ಕಟ್ಟಡದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವಂಥ ನಮ್ಮ ಇಷ್ಟೊತ್ತು ಮಾನ್ಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣ ಅವರು ಇಷ್ಟೊತ್ತು ಭಾರಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ರು. ಅವ್ರಿಗೆ ಮತ್ತು ಎಲ್ಲ ಗಣ್ಯಾತಿ ಗಣ್ಯರು ಸೇರಿದ್ರು. ಅವ್ರಿಗೆಲ್ರಿಗೂ, ಸದಸ್ಯರಿಗೂ, ಒಂದು ಸದಸ್ಯರು ಮತ್ತೆ ಹೇಳ್ತೀನಿ, ಸದಸ್ಯರು ನಮ್ಮ ಇಲ್ಲಿ ನಡೆತಕ್ಕಂಥ ಗುಮ್ಮಕಲ್ ಗ್ರಾಮ ಪಂಚಾಯತ್ ಸದಸ್ಯರಂತ ನಾರಾಯಣ ರೆಡ್ಡಿ ಅವರು, ಜಮೀಲು, ರಮೇಶ್ ಉಪಾಧ್ಯಕ್ಷರು, ಮತ್ತು ನಮ್ಮ ಹಿರಿಯರು, ಅತ್ಯಂತ ಅನುಭವವನ್ನು ಹೊಂದಿರುವಂತಹ ನಮ್ಮ ಬಾಲರಾಜಣ್ಣ ಅವರು, ಮತ್ತು ನಮ್ಮ ಯಡಳ್ಳಿ ಗ್ರಾಮದ ಸದಸ್ಯಂತ ತಮ್ಮೇಗೌಡರು, ಮುಳಬಾಗಿಲು ಮತ್ತು ಗುಮ್ಮಕಲ್ ಗ್ರಾಮ ಪಂಚಾಯತ್ ಸದಸ್ಯಂತ ಸುಬ್ರಹ್ಮಣ್ಯ ಅವ್ರಿಗೂ ಎಲ್ರಿಗೂ ನಾವು ಒಂದು ಈ ಜರ್ನಿ ಒಂದು 5 ವರ್ಷ ಒಂದು ಜರ್ನಿಯಲ್ಲಿ ನಾವು ಏನಾದರೂ ನಮ್ಮ ಕಡೆಯಿಂದ ಯಾವುದೋ ಒಂದು ಅಡೆತಡೆಗಳು ಏನಾದರೂ ಆಗಿದ್ರೆ ಅನ್ಯತಾ ಭಾವಿಸ್ಬಾರ್ದು, ನಮ್ಮನ್ನು ಇದು ಮಾಡಬೇಕಾಗುತ್ತೆ. ಮತ್ತು ನಾವು ಒಂದು ಒಟ್ಟು ಒಂದು ಕುಟುಂಬದ ಮಕ್ಕಳಂತೆ ನಾವು ಇಷ್ಟು ದಿವಸ ನಾವು ಇದ್ದು ಅಣ್ಣ ತಮ್ಮಂದ್ರ ಥರ, ಅಣ್ಣ ತಮ್ಮಂದ್ರಿಗೆಲ್ಲ ಅಷ್ಟು ಅನ್ಯೋನ್ಯ ಭಾವದಿಂದ ನಾವೆಲ್ಲರೂ ನಾವು ನಡ್ಕೊಂಡು ಹೋಗಿದ್ವು. ಮತ್ತು ಅವ್ರಿಗೆಲ್ರಿಗೂ ನಮ್ಮ ಇಷ್ಟು ದಿವಸ ನನ್ನ ಎರಡನೇ ಅವಧಿಗೆ ನನ್ನ 2.5 ವರ್ಷಕ್ಕೆ ನನ್ನ ಅಧ್ಯಕ್ಷನಾಗಿ ಮಾಡಿದ್ದಕ್ಕೆ, ನಮ್ಮ ಶ್ರೀಮತಿಯವರು ಮಾಡಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ಒಂದು ಮುಖ್ಯವಾಗಿ ಕಾರಣ, ಇವತ್ತು ತರಾತುರಿಯಲ್ಲಿ ಉದ್ಘಾಟನೆ ಆಯಿತು, ಎಲ್ಲ ಸಕ್ಸಸ್ ಆಯಿತು ಪ್ರೋಗ್ರಾಮು. MLA ಅವ್ರ ಬಗ್ಗೆ ಸುಮಾರು ಒಂದು 10, ಒಂದು 7, 8, 8 ಕಾರ್ಯಕ್ರಮಗಳು ಇರೋದ್ರಿಂದ ಅರ್ಜೆಂಟಾಗಿ ಹೊರಟ್ಬಿಟ್ರು. ಇನ್ನೂ ಸ್ವಲ್ಪ ಅಹವಾಲುಗಳು ಅವು ಇವು ಇತ್ತು, ಇನ್ನೂ ಕಾರ್ಯಕ್ರಮ ಚೆನ್ನಾಗಿ ಇದು ಮಾಡ್ಬೇಕಂತ ಇದ್ದು ನಾವು ನಮ್ಮ ಒಂದು ಇಲ್ಲಿ ಜಾಸ್ತಿ ಮೆಂಬರ್ಸ್ದು ಮತ್ತು ಇದರಲ್ಲ ನಮ್ಮ ಮುಖಂಡರು ಭಾರಿ ಕಷ್ಟಪಟ್ಟು ಪಂಚಾಯತಿ ಕಟ್ಟಡವನ್ನು ಅಡೆತಡೆಗಳನ್ನು ನಿವಾರಿಸಿ ಎಲ್ಲರೂ ಇದನ್ನಕ್ಕೆ ಕಟ್ಟಡ ಉದ್ಘಾಟನೆಗೆ ಅನುವು ಮಾಡಿಕೊಟ್ಟಿದ್ದಾರೆ. ಇನ್ನೊಂದು ಏನಂದರೆ, ನಮಗೆ ಈ ಪಂಚಾಯತಿಯಲ್ಲಿ ಈ ಇದೆಯಲ್ಲ ಪಂಚಾಯತಿ ಅನುಭವ ಅಂತ ಇಷ್ಟೊತ್ತು ಹೇಳ್ತಾ ಇದ್ರು. ಆ MLA ಗಿರಿ ಬಂದ್ರೇನೆ ಗೊತ್ತಾಗೋದು, 5 ವರ್ಷ ಆದಮೇಲೆ ಗೊತ್ತಾಗೋದು ಅಂತ. ನಮಗೂ ಅಷ್ಟೇ, ಈ ಅಧ್ಯಕ್ಷರ ಗಿರಿ ಆದ್ಮೇಲೆ ಹೆಂಗೆ ಯಾವ ಥರ ಅಂತ ಹೇಳ್ತೀನಿ, ಒಂದೇ ಒಂದು ಹಿತ ನುಡಿ ಹೇಳ್ತೀನಿ ಅಂದರೆ, ಸಂತೋಷದಲ್ಲಿದ್ದಾಗ ಆಶ್ವಾಸನೆ ಕೊಡಬೇಡ, ಕೋಪದಲ್ಲಿದ್ದಾಗ ಪ್ರತಿಕ್ರಿಯೆ ನೀಡಬೇಡ, ದುಃಖದಲ್ಲಿದ್ದಾಗ ನಿರ್ಧಾರ ತೆಗೆದುಕೊಳ್ಬೇಡ. ಇದು ನನಗೆ ಅನುಭವ ಆಗಿದೆ. ಈ ಥರ ಪಂಚಾಯತಿ ನಡೆಸಬೇಕಾಗುತ್ತೆ, ಅಷ್ಟೊಂದು ಇದಿದೆ ಇಲ್ಲಿ ಪಂಚಾಯತಿಲಿ. ಅಂದರೆ ನಾವೇನಾದರೂ ಆಶ್ವಾಸನೆ ಕೊಟ್ಟರೆ ಇಲ್ಲಿ ಈಡೇರಲ್ಲ, ಒಂದೊಂದು ಆ ಥರ ಆಗುತ್ತೆ. ಮತ್ತು ಕೋಪ ಬಂದು ಮಾಡಿಕೊಂಡ್ರೆ ನಮ್ಮ ಕೆಲಸಗಳಾಗಲ್ಲ. ಆ ಥರ ಇಷ್ಟು ನಾನು ಅನುಭವಿಸಿದ್ದೀನಿ ಇಲ್ಲಿ, ಏನು ಅಡೆತಡೆಗಳನ್ನು ಅನುಭವಿಸಿದ್ದೀನಿ. ಹಂಗಾಗಿ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ಮತ್ತು ಇಲ್ಲಿ ನಡೀತ ಮಾಧ್ಯಮ ಮಿತ್ರರಿಗೆ ಆವಾಗ ನಾನು ಮಾತಾಡೋಕ್ಕಾಗಿಲ್ಲ, ನಿಮ್ಗೆಲ್ರಿಗೂ ಬಂದಿದ್ದಕ್ಕೆ ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಶ್ವಾಸವಾಗಿ ನಮ್ಮ ಆಡಳಿತ ಸಿಬ್ಬಂದಿಯವರು, ನಮ್ಮ PDO ಅವರು, ಮತ್ತು ನಮ್ಮ ಕಾರ್ಯದರ್ಶಿಗಳು, ಜಲಗಾರರು ಎಲ್ರಿಗೂ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ.